ಎಸ್, ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ ಬೆಳಗಾವಿಯ ಸುದ್ದಿ. belagavi ಗರ್ಭಿಣಿ ಹತ್ಯೆ ಕೇಸ್ಗೆ ಸಿಗ್ತಾ ಇರುವಂತ ಟ್ವಿಸ್ಟ್ ಇದು. ಭಾವನಿಂದಲೇ ಗರ್ಭಿಣಿಯ ಬರ್ಬರ ಹತ್ಯೆ ನಡೀತು. ಸಾಲ ವಾಪಸ್ ಕೇಳಿದ್ದಕ್ಕೆ ಮಾರಕಾಸ್ತ್ರಗಳಿಂದ ಕೊಲೆಗೈಯಲಾಗಿದೆ. ಡಿಸೆಂಬರ್ ಇಪ್ಪತ್ತೊಂದರಂದು ಸುವರ್ಣ ಮಠಪತಿ ಮೂವತ್ಮೂರು ವರ್ಷದ ಮಹಿಳೆಯ ಕೊಲೆ ಆಗತ್ತೆ. ಅಥಣಿ ತಾಲೂಕಿನ ಚಿಕ್ಕೂಡ ಗ್ರಾಮದಲ್ಲಿ ನಡೆದಂತ ಹತ್ಯೆ ಇದು. ಬಾಗಲಕೋಟೆಯ ಅಪ್ಪಯ್ಯ ಎಂಬಾತನಿಂದ ನಡೆದಂತ ಕೃತ್ಯ. ಅಪ್ಪಯ್ಯ ಹತ್ಯೆಯಾದ ಸುವರ್ಣ ಅಕ್ಕನ ಗಂಡ ನಾದಿನಿಯನ್ನೇ ಹತ್ಯೆಗೈತಾನೆ. ಅಪ್ಪಯ್ಯಗೆ ಆಗಾಗ ಐದ್ ಹತ್ತು ಸಾವಿರ ಸಾಲ ನೀಡಿದ್ಲು ಸುವರ್ಣ. ಕೊಟ್ಟ ಸಾಲ ವಾಪಸ್ ಕೇಳಿದಾಗ ಅಪ್ಪಯ್ಯಗೆ ಸಿಟ್ಟು ಬಂದಿದೆ. ಕೊಟ್ಟ ಸಾಲವನ್ನ ವಾಪಸ್ ಕೇಳಿದ್ಲು ಅಂತ ಸಂಬಂಧಿಕರ ಬಳಿ ಏಳು ಲಕ್ಷ ಸಾಲ ಮಾಡ್ಕೊಂಡಿದ್ನಂತೆ ಅಪ್ಪಯ್ಯ. ಸಾಲ ತೀರ್ಸೋದಕ್ಕೆ ಖತರ್ನಾಕ್ ಪ್ಲಾನ್ ಮಾಡ್ತಾನೆ. ಸುವರ್ಣ ಹತ್ಯೆಗೈದು ಚಿನ್ನ ದೋಚೋದಕ್ಕೆ ಅಪ್ಪಯ್ಯ ಸ್ಕೆಚ್ ಹಾಕ್ತಾನೆ. ಸುವರ್ಣ ಹತ್ರನೂ ಸಾಲ ಮಾಡಿರ್ತಾನೆ. ಬೇಕ್ ಬೇಕಾದಾಗ ಐದ್ ಹತ್ತು ಸಾವಿರ ಸಾಲ ಕೊಟ್ಟಿರ್ತಾಳೆ ಸುವರ್ಣ. ಅದನ್ನ ವಾಪಸ್ ಕೊಡು ಅಂತ ಕೇಳ್ತಾಳೆ. ಅದ್ರ ಜೊತೆಗೆ ಅಪ್ಪಯ್ಯ ಬೇರೆ ಯಾರೋ ಹತ್ರ ಸಾಲ ಮಾಡಿದ್ನಂತೆ ಲಕ್ಷ ಲಕ್ಷ. ಆ ಸಾಲವನ್ನು ಕೂಡ ತೀರಿಸ್ಬೇಕಾಗಿರುತ್ತೆ. ಹಾಗಾಗಿ ಆತ ಮಾಡಿದಂತ ಖತರ್ನಾಕ್ ಪ್ಲಾನ್ ಇದು. ಸುವರ್ಣ ಹತ್ಯೆ ಮಾಡಿ ಆಕೆ ಚಿನ್ನವನ್ನ ದೋಚಿ ಸಾಲ ತೀರಿಸೋದಕ್ಕೆ ಪ್ಲಾನ್ ಮಾಡ್ತಾನೆ. ಮನೇಲಿ ಯಾರೂ ಇಲ್ಲದೆ ಇದ್ದಾಗ ಸುವರ್ಣ ಹತ್ಯೆ ಮಾಡ್ತಾನೆ. ಸುವರ್ಣ ಕಿವಿಯೋಲೆ ಎಗರಿಸಿ ಅಪ್ಪಯ್ಯ ಪರಾರಿ ಆಗ್ತಾನೆ. ಊರೂರ್ ಸುತ್ತ ತಲೆ ಮರೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಬಾಗಲಕೋಟೆಯಲ್ಲಿ ಆರೋಪಿ ಅಪ್ಪಯ್ಯನನ್ನ ಪೊಲೀಸರು ಕೊನೆಗೂ ಅರೆಸ್ಟ್ ಮಾಡಿದ್ದಾರೆ. ಗರ್ಭಿಣಿಯ ಬರ್ಬರ ಹತ್ಯೆ ಕೇಸಿದು. ಸುವರ್ಣ ಗರ್ಭಿಣಿ ಇರ್ತಾಳೆ, ಅದನ್ನು ಕೂಡ ಲೆಕ್ಕಿಸದೆ ಆಕೆಯ ಹತ್ಯೆ ಮಾಡಿ ಎಸ್ಕೇಪ್ ಆಗಿರ್ತಾನೆ. ಕೊನೆಗೆ ಪೊಲೀಸರ ಅತಿಥಿಯಾಗಿದ್ದಾನೆ.
ಕೋಡು ಗ್ರಾಮದಲ್ಲಿ ಒಬ್ಬ ಒಂಬತ್ತು ತಿಂಗಳು ಗರ್ಭಿಣಿ ಮಹಿಳೆ ಮೇಲೆ ಯಾರೋ ಒಬ್ಬರು ಹಲ್ಲೆ ಮಾಡಿ ಆ ಮಹಿಳೆ ರಕ್ತಸಿಕ್ತವಾಗಿ ಬಿದ್ದಾಗ ಅವಳನ್ನ ಹಾರುಗೇರಿ ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೆಚ್ಚಿನ ಚಿಕಿತ್ಸೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಆ ಮಹಿಳೆಯ ಸಾವಾಗುತ್ತೆ. ಈ ವಿಚಾರವಾಗಿ ಅದೇ ದಿನ ಇಪ್ಪತ್ತನೇ ತಾರೀಕು ಸಂಜೆ ಮೃತಳಾದಂಥ ಸುವರ್ಣ ಮಠಪತಿ ಇವಳ ಗಂಡ ಬಸಯ್ಯ ಮಠಪತಿಯವರು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ತುಂಬ ಘೋರವಾದ ಪೈಶಾಚಿಕ ಕೃತ್ಯ ಇದೊಂದು ಮಾಡಿರ್ತಕ್ಕಂಥದ್ದು. ಒಂಬತ್ತು ತಿಂಗಳ ಗರ್ಭಿಣಿ ಮಹಿಳೆಗೆ ತುಂಬ ಹರಿತವಾದ ಆಯುಧದಿಂದ ಅವಳ ಕುತ್ತಿಗೆಗೆ, ಅಟ್ಯಾಕ್ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವಳು ತನ್ನ ಪ್ರಾಣವನ್ನು ರಕ್ಷಿಸಲಿಕ್ಕೋಸ್ಕರ ತನ್ನ ಕೈಯನ್ನು ಅಡ್ಡ ತಂದಿರ್ತಾಳೆ. ಹಾಗಾಗಿ ಅವಳ ಬಲಗೈ ಮತ್ತು ಬಲಗೈಗೆ ಗಂಭೀರವಾದ ಗಾಯಗಳಾಗಿರ್ತವೆ. ಜೊತೆಗೆ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಅನಿಲ್, belagavi ಗರ್ಭಿಣಿ ಹತ್ಯೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈಗ ಆಕೆಯ ಭಾವನೆ ಹತ್ಯೆ ಮಾಡಿರೋದು ಅನ್ನುವಂತ ವಿಚಾರ ಗೊತ್ತಿದೆ, ಆತ ಸಿಕ್ಬಿದ್ದಿದ್ ಹೇಗೆ?
ಹೌದು ಪ್ರಗತಿ, ನಾಲ್ಕು ದಿನಗಳ ಹಿಂದೆ belagavi ಜಿಲ್ಲೆಯ ಅಥಣಿ ತಾಲೂಕಿನ ಚಿಕ್ಕೋಡಿ ಗ್ರಾಮದಲ್ಲಿ ತುಂಬು ಗರ್ಭಿಣಿಯ ಬರ್ಬರ ಹತ್ಯೆ ನಡೆದಿತ್ತು. ಈ ಪ್ರಕರಣ ಸಾಕಷ್ಟು ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಸಂಚಲನ ಕೂಡ ಮೂಡಿಸಿರುವಂತದ್ದು. ಯಾಕಂತಂದ್ರೆ ಈ ಏನು ಮೃತವಾದಂತಹ ಸುವರ್ಣ ಏನಿದ್ದಾರೆ ಅವರ ಸಹೋದರಿಯ ಗಂಡನೇ ಈ ಒಂದು ಕೃತ್ಯವನ್ನು ಎಸಗಿರುವಂತದ್ದು. ಆತ ಪದೇ ಪದೇ ಸುವರ್ಣ ಬಳಿ ಅಂದ್ರೆ ನಾದಿನಿ ಬಳಿ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಈ ರೀತಿ ಹಣವನ್ನ ಇಸ್ಕೊಂಡು ಹೋಗ್ತಿದ್ದ. ಈಗ ಸುವರ್ಣ ಹೆರಿಗೆ ಸಮಯ ಬಂದಿರೋ ಹಿನ್ನೆಲೆಯಲ್ಲಿ ಕೊಟ್ಟಂತಹ ಸಾಲವನ್ನ ಮರಳಿ ಕೇಳೋದಕ್ಕೆ ಮುಂದಾಗ್ತಾರೆ. ಯಾಕಂದ್ರೆ ಹಾಸ್ಪಿಟಲ್ ಖರ್ಚು ಇರುತ್ತೆ, ಬೇರೆ ಬೇರೆ ಖರ್ಚು ಇರುತ್ತೆ. ಹೀಗಾಗಿ ತಾನು ಕೊಟ್ಟಂತಹ ಹಣವನ್ನ ಮರಳಿ ಕೊಡಂತೇಳಿ ಎರಡ್ ಮೂರ್ ಸಲ ಕೇಳಿರುವಂತದ್ದು. ಇದಕ್ಕೆ ಕೋಪಗೊಂಡಂತಹ ಏನ್ ಅಪ್ಪಯ್ಯ ಅಂತ ಏನಿದ್ದಾರೆ, ಈತ ಬಾಗಲಕೋಟೆ ಜಿಲ್ಲೆಯ ಚಿರದಾಳ ಪಟ್ಟಣದವನು. ಆತ ಏನ್ ಮಾಡ್ತಾನೆ, ಒಂದ್ ದಿನ ಬಂದು ಸಂಚು ರೂಪಿಸಿ ಮನೆಯಲ್ಲಿ ಯಾರು ಇಲ್ದಂತಹ ಸಂದರ್ಭದಲ್ಲಿ ಆಕೆಯನ್ನ ಬರ್ಬರವಾಗಿ ಹತ್ಯೆ ಮಾಡ್ತಾನೆ. ಅದ್ರ ಜೊತೆಗೇನೆ ಆಕೆಯ ಮೈಮೇಲಿದ್ದಂತಹ ಆ ಚಿನ್ನಾಭರಣವನ್ನು ಕೂಡ ದೋಚ್ಕೊಂಡು ಊರು ಊರು ಕೂಡ ಸುತ್ತಾಟಿರುವಂತ. ಹೀಗಾಗಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಆಧರಿಸಿ ಇದೀಗ belagavi ಜಿಲ್ಲೆ ಅಥಣಿ ಪೊಲೀಸರು ಆರೋಪಿಯನ್ನ ಕೆಡ್ಡಾಕಿ ಕೆಡವಿ ಈತ ಹಿಂಡಲ್ಗ ಜೈಲಿಗೆ ಕೂಡ ಕಳಿಸಿರುವಂತದ್ದು. ಈತ ಸುಮಾರು ಏಳು ಲಕ್ಷಕ್ಕೂ ಅಧಿಕ ಕೈ ಸಾಲವನ್ನು ಮಾಡ್ಕೊಂಡಿರ್ತಾನೆ. ಹೀಗಾಗಿ ಸುವರ್ಣನ ಹತ್ಯೆ ಮಾಡಿದ್ರೆ ಐವತ್ ಸಾವಿರ ರೂಪಾಯಿ ಸಾಲವು ಮನ್ನಾ ಆಗತ್ತೆ. ಅದ್ರ ಜೊತೆಗೆ ಸುವರ್ಣ ಬಳಿ ಇದ್ದಂತಹ ಒಡವೆಯನ್ನು ಕೂಡ ತೆಗೆದುಕೊಂಡು ಹೋಗಿ ಇದ್ದಂತಹ ಅದನ್ನ ಚಿನ್ನಾಭರಣ ಮಾಡಿ ಇದ್ದಂತಹ ಸಾಲವನ್ನ ಮುಟ್ಟಿಸ್ಬೇಕು ಅನ್ನುವಂತಹ ಪ್ಲಾನ್ ಹಾಕಿರುವಂತದ್ದು. ಹೀಗಾಗಿ ಈ ಆರೋಪಿ ಮಾಡಿರ್ತಕ್ಕಂತಹ ಕೃತ್ಯವನ್ನು ಕಂಡು ಇದೀಗ ಪೊಲೀಸರು ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ಮತ್ತೊಂದೆಡೆ ನಾಲ್ಕು ಮಕ್ಕಳನ್ನ ಹೆತ್ತು ಈಗ ಐದನೇ ಮಗುವಿನ ನಿರೀಕ್ಷೆಯಲ್ಲಿದ್ದಂತಹ ಸುವರ್ಣ ಕೂಡ ಈಗ ಮೃತರಾಗಿರುವಂತದ್ದು. ತುಂಬಾ ಗರ್ಭಿಣಿ, ಮುಂದಿನ ವಾರ ಅಷ್ಟೇ ಆಕೆಯ ಹೆರಿಗೆ ಕೂಡ ಆಗೋದಿತ್ತು. ಹೀಗಾಗಿ ಸಹಜವಾಗಿ ಆ ಕುಟುಂಬದಲ್ಲಿ ಕೂಡ ಆಕ್ರಂದನ ಮುಗಿಲು ಮುಟ್ಟುವಂತದ್ದು. ಆದ್ರೆ ಕ್ಲಿಷ್ಟಕರವಾದಂತಹ ಪ್ರಕರಣ ಭೇದಿಸುವಲ್ಲಿ belagavi ಪೊಲೀಸರು ಯಶಸ್ವಿಯಾಗಿರುವಂತದ್ದು. Pragathi.
Yes, thank you Anil ನಿಮ್ಮೆಲ್ಲ ಡೀಟೇಲ್ಸ್.
ಬಳ್ಳಾರಿ ಆರೋಗ್ಯ ಇಲಾಖೆ ಅಧೀಕ್ಷಕನಿಂದ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿದೆ. ಕಂಪ್ಯೂಟರ್ ಆಪರೇಟರ್ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದಂತಹ ಆರೋಪ ಇದು. ಅಧೀಕ್ಷಕ ವಿ ಕೆ ವೆಂಕಟೇಶ್ ವಿರುದ್ಧ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಕಂಪ್ಯೂಟರ್ ಆಪರೇಟರ್ ಮೇಲೆ ಲೈಂಗಿಕ ಕಿರುಕುಳ ಎಸಗಿರುವಂತ ಆರೋಪ ಇದು. ವೆಂಕಟೇಶ್ ನನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ ಅಂತ ಆರೋಪ ಮಾಡಿದ್ದಾರೆ ಸಿಬ್ಬಂದಿ. ಒಂದು ವೇಳೆ ಸಹಕರಿಸದೇ ಇದ್ರೆ ಕೆಲಸದಿಂದ ತೆಗೆಯುವಂತ ಬೆದರಿಕೆ ಹಾಕಿದ್ರು ಅಂತ ಆರೋಪ ಮಾಡಲಾಗಿದೆ. ವೆಂಕಟೇಶ್ ವಿರುದ್ಧ ಜಿಲ್ಲಾಸ್ಪತ್ರೆ ಸಿಬ್ಬಂದಿ ಮಾಡಿರುವಂತ ಆರೋಪ ಇದು. ವೆಂಕಟೇಶ್ ವಿರುದ್ಧ ಬಳ್ಳಾರಿ ಮಹಿಳಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರನ್ನ ಆಧರಿಸಿ ವೆಂಕಟೇಶ್ ವಿರುದ್ಧ ಎಫ್ಐಆರ್ ಅನ್ನ ಸಹ ದಾಖಲು ಮಾಡಲಾಗಿದೆ. ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇರುವಂತ ಆರೋಪ ಸಹ ಮಾಡಿದ್ದಾರೆ ಸಿಬ್ಬಂದಿ.
ಹೆದರಿಸಿ ವೆಂಕಟೇಶ್ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ. ಲೈಂಗಿಕ ಕ್ರಿಯೆಗೆ ಸಹಕರಿಸದೇ ಇದ್ರೆ ಕೆಲಸದಿಂದ ತೆಗೆದುಹಾಕಬೇಕಾಗತ್ತೆ ಅಂತ ಬೆದರಿಕೆ ಹಾಕಿದ್ರಂತೆ. ಈ ರೀತಿಯಾಗಿ ಈಗ ಅಧೀಕ್ಷಕ ವೆಂಕಟೇಶ್ ವಿರುದ್ಧ ಜಿಲ್ಲಾಸ್ಪತ್ರೆಯ ಸಿಬ್ಬಂದಿ ಆರೋಪ ಮಾಡ್ತಾ ಇದ್ದಾರೆ. ವೆಂಕಟೇಶ್ ವಿರುದ್ಧ ಈಗಾಗಲೇ ಎಫ್ಐಆರ್ ಸಹ ದಾಖಲಾಗಿದೆ.
ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಫಿರ್ಯಾದುದಾರರು ಬಂದು ಒಂದು ಕಂಪ್ಲೇಂಟ್ ಮಾಡಿರ್ತಾರೆ. ಇದರಲ್ಲಿ ವಿಮ್ಸ್ ಹಾಸ್ಪಿಟ್ಲಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿರೋಂಥವ್ರು ವೆಂಕಟೇಶ್ ಅಂತ ಹೋಗಿ ಅವರು ಸಹಾಯಕ ಆಡಳಿತಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಿರ್ತಾರೆ. ಇವರು ನಿರಂತರವಾಗಿ ಸುಮಾರು ಎರಡು ವರ್ಷದಿಂದ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳಿಬಿಟ್ಟು ಫಿರ್ಯಾದುದಾರರು ಕಂಪ್ಲೇಂಟ್ ಮಾಡಿರ್ತಾರೆ. ಇದ್ರ ಸಂಬಂಧವಾಗಿ ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿರ್ತೀವಿ ಮಹಿಳಾ ಠಾಣೆಯಲ್ಲಿ ಒನ್ ಆಬ್ಲಿಕ್ ಟ್ವೆಂಟಿ ಫೈವ್, ಅದು sixty four sub clause two M, one one five sub clause two, three fifty two, three fifty one sub clause two B N S ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿರ್ತೀವಿ. ಇದರಲ್ಲಿ ಇದರಲ್ಲಿ ಅಕ್ಯೂಸ್.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇಂಥದೊಂದು ಗಂಭೀರವಾದ ಆರೋಪ ಇದೀಗ ಕೇಳಿಬಂದಿದೆ ಬಳ್ಳಾರಿ ಆರೋಗ್ಯ ಇಲಾಖೆ ಅಧೀಕ್ಷಕನ ಮೇಲೆ. ಸೊ ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಆಕೆ ಹೇಳ್ತಾ ಇರುವಂತಹ ದೂರೇನು?
ಶ್ವೇತಾ, ಈಗಾಗಲೇ ಹೇಳಿದಂತೆ ಇಬ್ರು ಕೂಡ ಅಂದ್ರೆ ಸಂತ್ರಸ್ತೆ ಮತ್ತು ಅಧೀಕ್ಷಕರು ಇಬ್ರು ಕೂಡ ಆರಂಭದಲ್ಲಿ ವಿಮ್ಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ತದನಂತರ ಕೆಲ ದಿನಗಳ ಬಳಿಕ ಇಬ್ರು ಕೂಡ ಆ ಡಿ ಎಚ್ ಒ ಆಫೀಸ್ ಸುಪರ್ದಿಯಲ್ಲಿ ಬರ್ತಕ್ಕಂತ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಅಧೀಕ್ಷಕರಾಗಿ ಮತ್ತು ಆ ಸಂತ್ರಸ್ತೆ ಮಹಿಳೆ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ನಿರಂತರವಾಗಿ ಸಂತ್ರಸ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾ ಇದ್ರು ವೆಂಕಟೇಶ್ ಅವರು ಅನ್ನೋಂತ ಆರೋಪವನ್ನು ಕೂಡ ಇಲ್ಲಿ ಮಾಡ್ಲಾಗ್ತಾ ಇದೆ. ಪ್ರಮುಖವಾಗಿ ಏನಂತಂದ್ರೆ ಏನು ಸಂತ್ರಸ್ತೆ ಆರಂಭದಲ್ಲಿ ಮದುವೆ ಆಗಿರೋದಿಲ್ಲ, ಆಗ ಇಬ್ಬರ ಇಬ್ಬರ ಮಧ್ಯೆ ಕೂಡ ಏನೋ ಒಂದು ಲೈಂಗಿಕ ಚಟುವಟಿಕೆ ನಡೆದಿತ್ತು ಅನ್ನೋಂತ ಆರೋಪ ಮಾಡಿರ್ತಾರೆ. ಆದ್ರೆ ತದನಂತರದಲ್ಲಿ ಏನು ಸಂತ್ರಸ್ತೆ ಮದುವೆ ಆಗಿರ್ತಾಳೆ. ಮದುವೆ ಆದ ಬಳಿಕ ಕೂಡ ವೆಂಕಟೇಶ್ ಅವರು ನಿರಂತರವಾಗಿ ಆ, ಲೈಂಗಿಕ ಕ್ರಿಯೆಗೆ ಸಹಕರಿಸಿ ಇದೆ, ನಿಮ್ಮನ್ನು ಕೆಲಸದಿಂದ ತೆಗೆದುಹಾಕ್ತೀವಿ, ಆ ರೀತಿಯಂತ ಪತ್ರ ವ್ಯವಹಾರನ ಕೂಡ ಮಾಡಬಹುದು, ಹೀಗಾಗಿ ನನ್ನ ಜೊತೆ ಸಹಕಾರ ಮಾಡುವಂತ ಪದೇ ಪದೇ ಕಿರುಕುಳ ನೀಡತಕ್ಕಂತ ಹಿನ್ನೆಲೆಯಲ್ಲಿ ಸಂತ್ರಸ್ತ ಮಹಿಳೆ ಇದೀಗ ಮಹಿಳಾ ಠಾಣೆಗೆ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಸತತವಾಗಿ ಮೂರು ವರ್ಷದಿಂದ ಕೂಡ ನಾನು ಕಿರುಕುಳವನ್ನು ಸಹಿಸ್ಕೊಂಡು ಬಂದಿದ್ದೇನೆ, ಆದ್ರೆ ಇದೀಗ ನೇರವಾಗಿ ನನಗೆ ಮದುವೆ ಆದ್ರೂ ಕೂಡ ಆ ಈ ರೀತಿಯಾದ ಕಿರುಕುಳ ಕೊಡ್ತಾ ಇದ್ದಾರೆ, ಹೀಗಾಗಿ ನಾನು ಇವರು ಕಂಪ್ಲೇಂಟ್ ಅನ್ನು ಕೊಡೋದ್ರ ಮೂಲಕ ಏನು ಕ್ರಮ ಕೈಗೊಳ್ಳುವಂತೆ ಕೂಡ ಆಗ್ರಹ ಮಾಡ್ತಾರೆ. ಇನ್ನು ಈ ಬಗ್ಗೆ ಇಡೀ ಏನು ಡಿ ಎಚ್ ಒ ಆಫೀಸಿಂದ ಸೇರಿದಂತೆ ಯಾವುದೇ ಆರೋಗ್ಯ ಇಲಾಖೆ ಸಿಬ್ಬಂದಿ ಪ್ರತಿಕ್ರಿಯೆ ನೀಡಲು ಎಲ್ಲರೂ ಕೂಡ ನಿರಾಕರಣೆ ಮಾಡಿದ್ದಾರೆ. ಕೇವಲ ದೂರು ಮಾತ್ರ ದಾಖಲಾಗಿದೆ. ಮುಂದಿನ ಕ್ರಮವನ್ನು ನೇರವಾಗಿ ವೆಂಕಟೇಶ್ ಅವರೇ ಅನುಭವಿಸ್ತಾರೆ. ಅದಕ್ಕೆ ಏನು ಕಚೇರಿ ಸಂಬಂಧ ಇರೋದಿಲ್ಲ ಅನ್ನೋ ಮಾತನ್ನು ಕೂಡ ಡಿ ಎಚ್ ಒ ಅಧಿಕಾರಿಗಳು ಮಾತ್ರ ಸ್ಪಷ್ಟನೆ ನೀಡ್ತಾರೆ. ಒಟ್ಟಾರೆ ಹೇಳೋದಂತಂದ್ರೆ ಏನು ಪದೇ ಪದೇ ಈ ರೀತಿಯಾದಂತಹ ಕಿರುಕುಳ ಘಟನೆಗಳು ಏನು ಡಿ ಎಚ್ ಒ ಕಚೇರಿಯಲ್ಲಿ ಕೇಳಿ ಬರ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಆ ಸಿಬ್ಬಂದಿ ಕೂಡ ಇದಕ್ಕೆ ಸಹಕಾರ ನೀಡಿದ್ರ ಅನ್ನೋದ್ರ ಬಗ್ಗೆ ಅಂದ್ರೆ ಇಡೀ ಡಿ ಎಚ್ ಒ ಆಫೀಸರ್ ಇರತಕ್ಕಂತ ಎಲ್ಲಾ ಸಿಬ್ಬಂದಿಗೂ ಈ ವಿಚಾರ ಗೊತ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಸಂತ್ರಸ್ತೆಯ ಪರವಾಗಿ ಯಾರು ನಿಲ್ಲಲಿಲ್ಲವಾ ಅನ್ನೋಂತ ಅನುಮಾನ ಕೂಡ ಇದೀಗ ಕಾಡ್ತಾ ಇದೆ.
Okay,
ಶ್ವೇತಾ.
thank you Narasimhamurthy.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.